ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಹಬ್ಬಗಳಿಗೆ ಮಾಡುವಂಥ ವೆಜ್ ಬಾಳೆಲೆ ಊಟ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸಿಂಪಲಾಗಿ ಮಾಡಿಕೊಳ್ಬೋದು. ಅದನ್ನು ಮಾಡಿ ತೋರಿಸುವಂತಿದ್ದೇನೆ. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಟ್ರೈ ಮಾಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ಬಾಳೆಲೆ ಊಟ ಸಿಂಪಲ್ ಆಗಿ ಮಾಡೋದು ಹೇಗೆ ಅಂತ ನೋಡೋಣ. ಕಡಿಮೆ ಸಮಯದಲ್ಲಿ ಮಾಡಿದ್ದೇನೆ, ಫುಲ್ಲು ವಿಡಿಯೋವನ್ನು ನೋಡಿ. ಫಸ್ಟಿಗೆ ನಾನು ಕಡಲೆ ಮಣ್ಣೊಳಿ ಮಾಡುವಂತಿದ್ದೇನೆ. ಸಿಂಪಲಾಗಿ ದಿಢೀರ್ ಆಗುವಂಥದ್ದು ಇದು. ಈಗ ಒಂದು ಸಣ್ಣ ಕುಕ್ಕರ್ ತಗೊಂಡಿದ್ದೇನೆ, ಅದಕ್ಕೆ ಎಣ್ಣೆ ಹಾಕಿಕೊಳ್ತಿದ್ದೇನೆ. ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ, ಮತ್ತು ಇದಕ್ಕೆ ಸಾಸಿವೆ ಹಾಕಿಕೊಳ್ಬೇಕು. ಸಾಸಿವೆ ಹಾಕಿದ್ದೇನೆ. ಮತ್ತು ಒಂದು ನಾಲ್ಕು ಬೆಳ್ಳುಳ್ಳಿಯನ್ನು ಒಳ್ಳೆ ಜಜ್ಜಿ ಅದನ್ನು ಹಾಕಿಕೊಳ್ತಿದ್ದೇನೆ. ಮತ್ತು ನೀರುಳ್ಳಿ ಒಂದು ಅರ್ಧ ನೀರುಳ್ಳಿ ಆಗುವಷ್ಟು ಸಣ್ಣಗೆ ಕಟ್ಟು ಮಾಡಿ ಅದನ್ನು ಹಾಕಿಕೊಳ್ತಿದ್ದೇನೆ. ಒಳ್ಳೆ ಮಿಕ್ಸ್ ಮಾಡಬೇಕು. ಬೆಳ್ಳುಳ್ಳಿ ಎಲ್ಲ ಒಂದು ಬ್ರೌನ್ ಕಲರ್ ಬರಬೇಕು. ಮತ್ತು ಸ್ವಲ್ಪ ಕರಿಬೇವು ಹಾಕಿಕೊಳ್ಳಿ. ಈಗ ಒಂದು ಕಪ್ ಆಗುವಷ್ಟು ಪದಾರ್ಥದ ಕಡಲೆ ತಗೊಂಡಿದ್ದೇನೆ, ನೆನೆಲಿಕ್ಕೆ ಹಾಕಿಟ್ಟದ್ದು. ಈಗ ಇದಕ್ಕೆ ಹಾಕಿಕೊಳ್ತಿದ್ದೇನೆ. ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆದ ಮೇಲೆ ಮತ್ತು ಇದಕ್ಕೆ ಈಗ ತೊಂಡೆಕಾಯಿ ತಗೊಂಡಿದ್ದೇನೆ, ತೊಳೆದು ಕಟ್ಟು ಮಾಡಿ ಇಟ್ಟಿದ್ದೇನೆ ಉದ್ದ ಉದ್ದವಾಗಿ ಒಂದು ಕಪ್ ಆಗುವಷ್ಟು, ಅದನ್ನು ಹಾಕಿಕೊಳ್ತಿದ್ದೇನೆ. ಹಾಕಿದ ಮೇಲೆ ಇದಕ್ಕೆ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಮತ್ತು ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹುಡಿ ಹಾಕಿಕೊಳ್ಳಬೇಕು. ಮಸಾಲೆ ಹುಡಿ ಹಾಕಿಕೊಳ್ತೀನಿ. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಕರಿಮೆಣಸಿನ ಹುಡಿ ಹಾಕಿದ್ದೇನೆ. ಮೆಣಸಿನ ಹುಡಿ ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಬಹುದು. ನಾನು ಒಂದೂವರೆ ಸ್ಪೂನ್ ಹಾಕಿದ್ದೇನೆ.
ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹುಡಿ ಹಾಕಿದ್ದೇನೆ.
ಹುಡಿಯನ್ನು ಹಾಕಿದ್ದೇನೆ. ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಮಸಾಲೆ ಒಟ್ಟಿಗೆ ಬೆರಿಬೇಕು ಅದರೊಟ್ಟಿಗೆ. ನಿಮಗೆ ಕಾಯಿ ಮೆಣಸು ಬೇಕಾದವರು ಹಾಕಿಕೊಳ್ಬೋದು, ನಾನು ಹಾಕೋದಿಲ್ಲ. ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ ಹೀಗೆ ಒಟ್ಟಿಗೆ ಬೆರೆಯಲಿ. ಮತ್ತು ಇದಕ್ಕೆ ಸ್ವಲ್ಪ ಹುಣಸೆ ಹುಳಿಯನ್ನು ನೀರು ಕಲಸಿಟ್ಟಿದ್ದೇನೆ, ಹುಳಿ ಹುಣಸೆ ಹುಳಿ ಅದಕ್ಕೆ ಹಾಕಿಕೊಳ್ಳಿ. ಹಾಕಿ ಸ್ವಲ್ಪ ನೀರು ಹಾಕಿಕೊಳ್ಳಿ. ಅದು ಬೇಯುವ ಬೇಯಲಿಕ್ಕೆ ಕಡಲೆ ತೊಂಡೆಕಾಯಲ್ಲಿ ಬೇಯಬೇಕು. ಸ್ವಲ್ಪ ಮುಳುಗುವಷ್ಟು, ತುಂಬ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಒಂದು ಒಂದೂವರೆ ಗ್ಲಾಸ್ ಹಾಕಿದೆ, ಒಂದು ಗ್ಲಾಸ್ ಹಾಕಿದ್ದೇನೆ ಸಾಕು. ಸ್ವಲ್ಪ ಮುಳುಗುವಷ್ಟು ಹಾಕಿದ್ದೇನೆ. ಮತ್ತು ಇದನ್ನು ಮುಚ್ಚಿಟ್ಟು ಬೇಯಿಸಿಕೊಳ್ಳಿ. ತೊಂಡೆಕಾಯಿ ಕಡಲೆ ಬೇಯುವವರೆಗೆ ಬೇಯಿಸಿ.
ಅದಕ್ಕೆ ಈಗ ತೆಂಗಿನ ತುರಿ ತಗೊಂಡಿದ್ದೇನೆ. ಮತ್ತು ಒಂದು ಒಂದು ಸ್ಪೂನ್ ಇಲ್ಲ ಕಾಲು ಟೀ ಸ್ಪೂನ್ ಅರ್ಧ ಸ್ಪೂನು ಜೀರಿಗೆ ಹಾಕಿದ್ದೇನೆ. ಹಾಕಿ ಮತ್ತು ಕರಿಬೇವು ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ಈಗ ನೋಡಿ ಕಡಲೆ ತೊಂಡೆಕಾಯಿ ಎಲ್ಲ ಬೆಂದಿದೆ. ನಾನು ಇನ್ನೊಂದು ಪಾತ್ರೆಗೆ ಹಾಕಿದ್ದೇನೆ. ಮತ್ತು ಅದಕ್ಕೆ ಸ್ವಲ್ಪ ತೆಂಗಿನ ತುರಿ ಹಾಕಿದ್ದೇನೆ. ತೆಂಗಿನ ತುರಿ ಮತ್ತು ಜೀರಿಗೆ ಕರಿಬೇವು ಹಾಕಿದ್ದನ್ನೆಲ್ಲ ಹಾಕಿಕೊಳ್ಳ ಹಾಕಿಕೊಂಡಿದ್ದೇನೆ. ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಎರಡು ಸಲ ತಿರುಗಿಸಿದ ಹಾಗೆ ತಿರುಗಿಸಿಕೊಳ್ಳಿ, ನೀರು ಹಾಕದೆ ಮತ್ತೆ ಹಾಕಿಕೊಳ್ಬೇಕು. ಹಾಕಿ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ ನೋಡಿ, ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಹಾಗೆ ತೆರೆದಿಡಿ, ಒಳ್ಳೆ ಮಸಾಲೆ ಹಿಡಿದು ಮತ್ತು ಅರ್ಧರ್ದು ಸ್ವಲ್ಪ ನೀರೆಲ್ಲ ಇದಾಗ್ತದೆ. ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ, ಒಳ್ಳೆ ಒಮ್ಮೆ ಅದರ ಒಟ್ಟಿಗೆ ಬೆರೆದು ಬೇಯಲಿ. ನೋಡಿ ಈಗ ಸ್ವಲ್ಪ ಹೊತ್ತಾಗಿದೆ, ಗ್ಯಾಸ್ ಆಫ್ ಮಾಡಿದ್ದೇನೆ. ಸುಕ್ಕ ರೆಡಿಯಾಗಿದೆ ನೋಡಿ. ಕಡಲೆ ಮನೋಳಿ ತುಂಬ ಟೇಸ್ಟಾಗಿ ತುಂಬ ಸಿಂಪಲಾಗಿ ಮಾಡಿಕೊಳ್ಬೋದು ನೋಡಿ. ಈಗ ಪಾಯಸ ಮಾಡ್ತಿದ್ದೇನೆ. ಅಕ್ಕಿದು ಹಾಲಿನ ಪಾಯಸ ಮಾಡೋದು. ಇದು ಮಾಡಿದ್ದು ವೀಡಿಯೋದಲ್ಲಿ ಬರಲಿಲ್ಲ. ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಮತ್ತು ಈ ಕಪ್ಪಿನಲ್ಲಿ ಒಂದು ಕಪ್ಪು ಆಗುವಷ್ಟು ಬೆಳ್ತಿಗೆ ಅಕ್ಕಿಯನ್ನು ಹಾಕಿದ್ದು ನಾನು ಪಾಯಸಕ್ಕೆ. ಅಕ್ಕಿದು ಪಾಯಸ ಹಾಲಿದು ಮಾಡೋದು. ಈಗ ನೋಡಿ ಹಾಕಿದ ಮೇಲೆ ಒಳ್ಳೆ ಕುದಿ ಬಂದಿದೆ, ಬೇಯ್ತಾ ಉಂಟು. ಈಗ ಇದು ಒಳ್ಳೆ ಬೇಯಲಿ, ಈಗ ಬೇಯಬೇಕು ಇದು ಒಳ್ಳೆ ಮೀಡಿಯಮ್ ಉರಿಯಲ್ಲಿಡಿ. ಈಗ ನೋಡಿ ಮುಚ್ಚಿಟ್ಟಿದ್ದೆ ನಾನು, ಒಂದು ಬೆಂದಿದೆ ನೋಡಿ, ಅಕ್ಕಿ ಬೆಂದಿದೆ. ಈಗ ಬೇಯಬೇಕು ಅಕ್ಕಿ. ಬೆಂದ ಮೇಲೆ ಇದಕ್ಕೆ ಈಗ ಬೇರೆ ಪಾತ್ರೆಯಲ್ಲಿ ಹಾಕಿ ಕೊಡ್ತಿದ್ದೇನೆ. ಇದು ಸಣ್ಣ ಪಾತ್ರೆ ಆದ ಕಾರಣ ನನಗೆ ಮಾಡಲಿಕ್ಕೆ ಆಗಲಿಲ್ಲ, ಅದಕ್ಕೆ ದೊಡ್ಡ ಪಾತ್ರೆಯಲ್ಲಿ ಹಾಕಿದ್ದೇನೆ. ಮತ್ತು ಒಂದು ಕಪ್ಪು ಆಗುವಷ್ಟು ಗಟ್ಟಿ ಹಾಲು ಹಾಕಿಕೊಳ್ತಿದ್ದೇನೆ. ಇನ್ನೂ ಸ್ವಲ್ಪ ಹಾಕಿಕೊಳ್ತಿದ್ದೇನೆ ಹಾಲು. ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಒಂದು ಕಪ್ ಆಗುವಷ್ಟು ಸಕ್ಕರೆ ಹಾಕಿಕೊಳ್ತಿದ್ದೇನೆ. ಅದರಲ್ಲಿ ನಿಮಗೆ ಸ್ವೀಟಿಗೆ ತಕ್ಕ ಹಾಕಿಕೊಳ್ಬೋದು. ಸಕ್ಕರೆ ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ತಿದ್ದೇನೆ. ಸಿಂಪಲಾಗಿ ಇದು ಮಾಡಿಕೊಳ್ಬೋದು ಹಾಲಿನ ಪಾಯಸ, ತುಂಬ ಟೇಸ್ಟು ಇರ್ತದೆ ಇದು. ಈಗ ಮುಚ್ಚಿಡ್ತಿದ್ದೇನೆ ಬೇಯಲಿ. ಮತ್ತು ಸ್ವಲ್ಪ ಏಲಕ್ಕಿ ಹಾಕಿದ್ದೇನೆ, ಒಂದು ಎರಡು ಏಲಕ್ಕಿಯನ್ನು ಗುದ್ದಿ ಹಾಕಿದ್ದೇನೆ. ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ತಿದ್ದೇನೆ. ಇದಕ್ಕೆ ಆಗಿದೆ ಈಗ. ಇನ್ನು ಇದಕ್ಕೆ ಒಗ್ಗರಣೆ ಇದು ಹಾಕಿದರೆ ಆಯಿತು, ಗೋಡಂಬಿ ದ್ರಾಕ್ಷಿಯನ್ನು. ಇನ್ನೊಂದು ಪಾತ್ರೆಯಲ್ಲಿ ತುಪ್ಪ ಹಾಕಿಕೊಳ್ತಿದ್ದೇನೆ. ಒಂದು ಎರಡು ಮೂರು ಸ್ಪೂನು ಜಾಸ್ತಿ ಹಾಕಿದ್ದೇನೆ. ತುಪ್ಪ ಹಾಕಿದರೆ ಟೇಸ್ಟ್ ಆಗಿರ್ತದೆ. ಗೋಡಂಬಿ ಹಾಕಿಕೊಂಡಿದ್ದೇನೆ ಮತ್ತು ದ್ರಾಕ್ಷಿ. ಇದನ್ನು ಹುರಿದು ಪಾಯಸಕ್ಕೆ ಹಾಕಿದರೆ ಆಯಿತು.
ನೋಡಿ, ಈಗ ಪಾಯಸ ರೆಡಿಯಾಗಿದೆ. ನೋಡಿ, ಸಾಕು. ಇನ್ನು ಇದು ತಣ್ಣಗಾಗುವ ಇನ್ನೂ ದಪ್ಪ ಆಗ್ತದೆ, ಟೇಸ್ಟಾಗಿರ್ತದೆ. ಈಗ ಹುರಿದಿಟ್ಟದನ್ನು ಹಾಕಿಕೊಳ್ತಿದ್ದೇನೆ, ತುಪ್ಪ ಮತ್ತು ಗೋಡಂಬಿ ದ್ರಾಕ್ಷಿ ಎಲ್ಲ. ಈಗ ಗ್ಯಾಸು ಆಫ್ ಮಾಡಿದ್ದೇನೆ. ಪಾಯಸ ರೆಡಿಯಾಗಿದೆ ಸಿಂಪಲಾಗಿ. ಈಗ ಒಂದು ಸಾಂಬಾರು ರೆಡಿ ಮಾಡುವ ಅಂತಿದ್ದೇನೆ. ಇದು ಸಿಂಪಲಾಗಿಯೇ ಮಾಡಿಕೊಳ್ಬೋದು. ಎರಡು ಥರದ್ದು ತೊಗರಿಬೇಳೆಯನ್ನು ಹಾಕಿಕೊಳ್ತಿದ್ದೇನೆ. ನೋಡಿ, ಈ ಥರ ಒಂದು ತೊಗರಿಬೇಳೆ ಒಂದು, ಮತ್ತು ಇದು ಇದರಲ್ಲಿ ಸ್ವಲ್ಪ ಅದು ಮಿಕ್ಸ್ ಆಗಿದೆ. ಇದು ತೊಗರಿಬೇಳೆ, ಎರಡು ತೊಗರಿಬೇಳೆಯನ್ನು ಹಾಕಿ ನಾನು ಮಾಡಿಕೊಳ್ತಿದ್ದೇನೆ. ನಿಮಗೆ ಇದ್ದರೆ ಹಾಕಿಕೊಳ್ಳಿ, ಇಲ್ಲಾಂದರೆ ಒಂದೇ ಮಾಡಿದರೆ ಆಯಿತು. ತೊಗರಿಬೇಳೆ ಯಾವುದು ಬೇಕು ಅದು ಎರಡು ಹಾಕಿದ್ರಿಂದ ಟೇಸ್ಟ್ ಒಳ್ಳೆಯದಾಗಿರ್ತದೆ ಅಂತೇಳಿ. ಈಗ ಒಂದು ಸಣ್ಣ ಕುಕ್ಕರ್ ತಗೊಂಡಿದ್ದೆ, ಅದರಲ್ಲಿ ಹಾಕಿಕೊಳ್ತಿದ್ದೆ. ಮತ್ತು ನೀರು ಹಾಕಿಕೊಳ್ತಿದ್ದೇನೆ ಬೇಯಲಿಕ್ಕೆ ಅದಕ್ಕೆಲ್ಲ. ಈಗ ಇದರೊಟ್ಟಿಗೆ ನಾನು ನೋಡಿ ನೀರು ಹಾಕಿದ ಮೇಲೆ ತರಕಾರಿ ಹಾಕಿಕೊಳ್ತಿದ್ದೇನೆ. ನಾನು ಸೌತೆಕಾಯಿ ಮತ್ತು ಸ್ವಲ್ಪ ತೊಂಡೆಕಾಯಿ ಅದಕ್ಕೆ ಹಾಕಿದ್ದೇನೆ, ಮತ್ತು ನುಗ್ಗೆಕಾಯಿ ತಗೊಂಡಿದ್ದೇನೆ. ನಿಮಗೆ ಯಾವ ತರಕಾರಿಯನ್ನು ಬೇಕು ಅದನ್ನು ಹಾಕಿಕೊಳ್ಬೋದು. ಒಟ್ಟಿಗೆ ಬೇಯಿಸಿ ಸಿಂಪಲಾಗಿ ದಿಢೀರಾಗಿ ಮಾಡಿಕೊಳ್ಳುವ ಅಂತೇಳಿ ಸಾಂಬಾರು. ಈಗ ಅದಕ್ಕೆ ಒಂದು ಎರಡು ಟೊಮೆಟೊನ ಸಣ್ಣಗೆ ಕಟ್ಟು ಮಾಡಿ ಅದು ಹಾಕಿದ್ದೇನೆ, ಉದ್ದ ಉದ್ದಕ್ಕೆ ಕಟ್ಟು ಮಾಡಿ. ಇದು ಇನ್ನು ಒಟ್ಟಿಗೆ ಬೇಯಬೇಕು. ಈಗ ಉಪ್ಪು ಹಾಕಬಾರ್ದು, ಬೆಂದ ಮೇಲೆ ಸ್ವಲ್ಪ ಬೆಂದ ಮೇಲೆ ಉಪ್ಪು ಹಾಕಬೇಕು, ಇಲ್ಲಾಂದರೆ ಬೇಳೆ ಬೇಯೋದಿಲ್ಲ ಹಾಗೆ. ಈಗ ಇದು ಬೇಯಲಿ. ಈಗ ಇನ್ನೊಂದು ಒಂದು ಬಾಣಲೆ ತಗೊಂಡಿದ್ದೇನೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಇದಕ್ಕೆ ನಾನು ಬೆಂಡೆಕಾಯಿ ಹುರಿಯುವ ಅಂತೇಳಿ ಸಾಂಬಾರಿಗೆ ಹಾಕಲಿಕ್ಕೆ ಬೆಂಡೆಕಾಯಿ ಮತ್ತು ಸ್ವಲ್ಪ ಕರಿಬೇವು ಮತ್ತು ಸಣ್ಣ ಪೀಸು ನೀರುಳ್ಳಿ ಅದನ್ನು ಕಟ್ಟು ಮಾಡಿ ಸ್ವಲ್ಪ ಹುರಿತಿದ್ದೇನೆ ಎಣ್ಣೆಯಲ್ಲಿ. ಅದರದ್ದು ಲೋಳೆ ರಸ ಹೋಗುವವರೆಗೆ ಸ್ವಲ್ಪ ಹುರಿಬೇಕು. ಹಾಗೆ ಮಾಡೋದರಿಂದ ಸಾಂಬಾರು ಒಳ್ಳೆಯದಾಗ್ತದೆ. ಈಗ ನೋಡಿ ಬೆಂದಿದೆ. ಈಗ ನೋಡಿ ಬೇಳೆ ಬೆಂದಿದೆ, ತರಕಾರಿ ಎಲ್ಲ ಬೆಂದಿದೆ. ಆದರೆ ಇನ್ನೂ ಅದೆಲ್ಲ ಹಾಕುವಾಗ ಒಳ್ಳೆ ಬೇಯ್ತದೆ, ತುಂಬ ಜಾಸ್ತಿ ಬೇಯಲಿಲ್ಲ, ಬೇಳೆ ಎಲ್ಲ ಒಳ್ಳೆ ಬೆಂದಿದೆ. ಈಗ ಇದರೊಟ್ಟಿಗೆ ನಾನು ಬೇ ಇದು ತೊಂಡೆ ಇದು ಬೆಂಡೆಕಾಯಿ ಹುರಿದದ್ದು ಅದೆಲ್ಲ ಹಾಕಿಕೊಳ್ತಿದ್ದೇನೆ. ಮತ್ತು ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ರುಚಿಗೆ ತಕ್ಕ ಉಪ್ಪು ಹಾಕಿದ ಮೇಲೆ ಒಂದು ಅರ್ಧ ಸ್ಪೂನ್ ಅರಶಿನ ಹುಡಿ, ಮೆಣಸಿನ ಹುಡಿ ನಿಮಗೆ ಖಾರಕ್ಕೆ ಅರು ಅನುಗುಣವಾಗಿ ಹಾಕಿಕೊಳ್ಬೋದು. ನಾನು ಒಂದು ಎರಡು ಸ್ಪೂನ್ ಮೆಣಸಿನ ಹುಡಿ ಹಾಕಿದ್ದೇನೆ, ಮತ್ತು ಒಂದು ಒಂದೂವರೆ ಸ್ಪೂನು ಕೊತ್ತಂಬರಿ ಹುಡಿ, ಮತ್ತು ಇದಕ್ಕೆ ಸಾಂಬಾರು ಹುಡಿ ಹಾಕಿಕೊಳ್ತಿದ್ದೇನೆ. ಒಂದು ಎರಡು ಸ್ಪೂನ್ ಆಗುವಷ್ಟು ಸಾಂಬಾರು ಹುಡಿ, ಇಲ್ಲಾಂದ್ರೆ ಒಂದು ಸಣ್ಣ ಕಪ್ಪಾದರೆ ಒಂದು ಅರ್ಧ ಕಪ್ ಹಾಕಿಕೊಳ್ಬೋದು. ನಾನೊಂದು ಎರಡು ಮೂರು ಸ್ಪೂನ್ ಎರಡು ಮೂರು ಸ್ಪೂನೇ ಇರೋದು ಅಷ್ಟೇ, ಸಣ್ಣ ಸ್ಪೂನಲ್ಲಿ ಅದು ಹಾಕಿಕೊಂಡದ್ದು. ಹಾಕಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ.
ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಈಗ ಸ್ವಲ್ಪ ಕ ನೀರು ಹಾಕಿಕೊಳ್ಬೇಕು. ತೆಂಗಿನಕಾಯಿ ಹಾಕೋದಿಲ್ಲ, ಹೀಗೆ ಮಾಡಿಕೊಳ್ಳುವುದು. ಸ್ವಲ್ಪ ಹುಣಸೆ ಹುಳಿಯನ್ನು ಕಲಸಿ ಹಾಕಿಕೊಳ್ತಿದ್ದೇನೆ. ನಾನು ಟೊಮೆಟೊ ಹಾಕಿದ್ದೇನೆ, ಹಾಗೆ ಹುಣಸೆ ಹುಳಿ ಸ್ವಲ್ಪ ಹಾಕಿಕೊಂಡದ್ದು. ಎರಡು ಟೊಮೆಟೊ ಹಾಕಿ ಹುಳಿ ಇರ್ತದಲ್ಲ ಸಾಕು ಅಂತೇಳಿ. ಮತ್ತು ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ಇದಕ್ಕೆ ಸ್ವಲ್ಪ ಇಂಗನ್ನು ಕಲಸಿ ಹಾಕಿಕೊಳ್ತಿದ್ದೇನೆ. ನೋಡಿ, ಸ್ವಲ್ಪ ಇಂಗನ್ನು ನೀರಲ್ಲಿ ಕಲಸಿ ಹಾಕಿಕೊಳ್ತಿದ್ದೇನೆ. ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಒಳ್ಳೆ ಒಮ್ಮೆ ಕುದಿ ಬರಬೇಕು. ಈಗ ಕುದಿ ಬರುವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ತಿದ್ದೇನೆ. ನೋಡಿ ಎಷ್ಟು ದಿಢೀರಾಗಿ ಮಾಡಿಕೊಳ್ಬೋದು ಅಂತ. ಒಳ್ಳೆ ಕುದಿ ಬರ್ತಾ ಉಂಟು. ಈಗ ಅದಕ್ಕೆ ಒಗ್ಗರಣೆ ಹಾಕಿಕೊಳ್ಬೇಕು. ಮತ್ತು ಸಾಸಿವೆ ಹಾಕಿಕೊಳ್ಳಿ. ಒಂದು ನಾಲ್ಕು ಬೆಳ್ಳುಳ್ಳಿಯನ್ನು ಒಳ್ಳೆ ಜಜ್ಜಿ ಅದನ್ನು ಹಾಕಿಕೊಳ್ತಿದ್ದೇನೆ. ಮತ್ತು ಒಂದು ಮೂರು ಮೆಣಸು ಅನ್ನು ಕಟ್ಟು ಮಾಡಿ ಹಾಕಿದ್ದೇನೆ. ಸ್ವಲ್ಪ ಕರಿಬೇವು ಹಾಕಿಕೊಳ್ತಿದ್ದೇನೆ. ಹಾಕಿ ಸ್ವಲ್ಪ ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗಬೇಕು. ನೋಡಿ ಈಗ ಒಗ್ಗರಣೆ ಹಾಕ್ತಿದ್ದೇನೆ. ನೋಡಿ ಎಷ್ಟು ಸಿಂಪಲಾಗಿ ಒಂದು ಸಾಂಬಾರು ರೆಡಿ ಆಯಿತು ಅಂತೇಳಿ. ಘಮ ಘಮ ಆಗಿರುವಂಥ ಸೂಪರಾಗಿರುವಂಥ ಸಾಂಬಾರು ರೆಡಿಯಾಗಿದೆ. ಈಗ ಸಾಂಬಾರು ರೆಡಿಯಾಗಿದೆ. ಈಗ ಸರ್ವಿಂಗ್ ಮಾಡ್ತಿದ್ದೇನೆ ಬಾಳೆಲೆ ಊಟ. ಉಪ್ಪಿನಕಾಯಿ ಹಾಕಿಕೊಳ್ತಿದ್ದೇನೆ. ಮತ್ತು ಕಡಲೆ ಮಣ್ಣುಳ್ಳಿ ಹಾಕಿಕೊಳ್ತಿದ್ದೇನೆ. ಮತ್ತು ಇದಕ್ಕೆ ಪೀರೆ ಹಾಕಿಕೊಳ್ತಿದ್ದೆ. ಪೀರೆ ಪಲ್ಯ ಮಾಡಿದ್ದೇನೆ, ಅದು ವಿಡಿಯೋದಲ್ಲಿ ನಾನು ಹಾಕಲಿಲ್ಲ, ಮಾಡಲಿಲ್ಲ. ಸಿಂಪಲಾಗಿ ಅದು ಪಲ್ಯ ಮಾಡಿದ್ದು. ಮತ್ತು ಸಿಂಪಲಾಗಿ ಒಂದು ಇದು ರೈತವು ಮಾಡಿಟ್ಟಿದ್ದೇನೆ. ಈಗ ಅನ್ನ ಹಾಕಿಕೊಳ್ತಿದ್ದೇನೆ. ಮತ್ತು ಸಾಂಬಾರು ಹಾಕಿಕೊಳ್ತಿದ್ದೇನೆ. ಮತ್ತು ಹಂಪ್ ಹಪ್ಪಳ ಮತ್ತು ಪಾಯಸ ಹಾಕಿಕೊಳ್ತಿದ್ದೇನೆ. ಈಗ ನೋಡಿ ವೀಕ್ಷಕರೇ, ಎಷ್ಟು ಸಿಂಪಲಾಗಿ ಒಂದು ಬಾಳೆಲೆ ಊಟ ರೆಡಿ ಮಾಡಿಕೊಳ್ಬೋದು ಅಂತ. ಸಿಂಪಲಾಗಿ ಬ್ಯಾಚುಲರ್ಗೂ ಮಾಡ್ಬೋದು. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.